ನನ್ನ ಪ್ರೀತಿಯ ಕರ್ನಾಟಕದ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ, ಬೆಳಗಿನ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ನಾವು ಇವಾಗ ಆನ್ the way to Hubli ಇದ್ದೇವೆ ರೀ. ಹಾಗಿದ್ರೆ ಹೊರಡೋಣ. ಇವಾಗ ನಮ್ಮ ಅಂಬಾರಿಗಳನ್ನೆಲ್ಲ ಆಚೆ ತೆಗೆದು ಬಿಡೋಣ ರೀ. ಸೂರ್ಯ ಉದಯಿಸ್ತಾ ಇದ್ದಾನೆ, ಕಂಟಿನ್ಯೂಸ್ ಫಾಗ್ ಇದೆ ಮಾತ್ರ. ಅಂಬಾರಿಗಳನ್ನೆಲ್ಲ ಆಚೆ ತೆಗೆದೈತ್ರಿ. ಇನ್ನೇನು ಹೊರಡೋ ಸಮಯ. ಹೋಗಿಂತ ಪೂರ್ವದಲ್ಲಿ ಪವರ್ ಬ್ಯಾಂಕ್ ತೊಗೊಂಬಿಡೋಣ, ಯಾಕಂದರೆ ಬ್ಯಾಟ್ರಿ ಬ್ಯಾಕಪ್ ಕಡಿಮೆ ಆಯಿತು, ಚಾರ್ಜಿಂಗ್ ಹಾಕೋದು ಮರ್ತೋಯ್ತು ಬೆಳಗ್ಗೆ. ಎಲ್ಲಿದೆ? ಎಲ್ಲಿದೆ? ಹಾಗಿದ್ರೆ ಹೊರಡೋಣ ಇವಾಗ. ನಾನು ನಿಮ್ಮ ಬಸ್ ಸ್ಟಾಪ್ ಕನೆಕ್ಟ್ ಆಗ್ತೀನಿ. ಜಸ್ಟ್ ನಾವು ಮೇನ್ ರೋಡಿಗೆ ಬಂದೇವ್ರಿ. ನಾವು ಇವಾಗ ಬಸ್ ಸ್ಟಾಪ್ ಕಡೆ ಹೊರಡ್ತಾ ಇದ್ದೇವೆ. ಜಸ್ಟ್ ನಾವು ಬಸ್ ಹತ್ಕೊಂಡೇವ್ರಿ. ಇವಾಗ ಒಂದು ವೇಟ್ ಹುಬ್ಳಿ ಇದ್ದೇವೆ. ಬೆಳಗಿನ ಜಾವ ಆಲ್ಮೋಸ್ಟ್ ಬಸ್ಸಸ್ ಎಲ್ಲ ಖಾಲಿ ಇರ್ತಾವ್ರಿ. 8:30ರಿಂದ 10:30 ಮಟ್ಟ ಸಿಕ್ಕಾಪಟ್ಟೆ ರಶ್ ಇರ್ತಾವ ಬಸ್ಗಳೆಲ್ಲ. ನಮ್ಮ ಹುಬ್ಳಿ ಒಳಗೆ ಡಿಮಾರ್ಟ್ ಸ್ಟಾರ್ಟ್ ಆಗೋದಿದೆ ರೀ, ಇನ್ನೂ ಓಪನ್ ಆಗಿಲ್ಲ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ದು ಬಸ್ ಸ್ಟಾಪ್ ಬರ್ತೈತೆ. ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ ಇವಾಗ. ಜಸ್ಟ್ ನಾವು ಚೆನ್ನಮ್ಮ ಸರ್ಕಲ್ನ ರೀಚ್ ಆದೇವ್ರಿ. ಕನ್ಸ್ಟ್ರಕ್ಷನ್ ಮಾಡ್ತಿದಾರ, ಯಾವ ತರ ಕಾಣಿಸ್ತಿದೆ ನೋಡ್ರಿ ಸರ್ಕಲ್ ನಮ್ದು. ಜಸ್ಟ್ ನಮಗೆ ಆಟೋ ಸಿಕ್ತ್ರಿ. ನಾವು ಇವಾಗ on the way to the ND pump ಇದ್ದೇವ್ರಿ. Just ನಾವು ಆ ಲೊಕೇಶನ್ ರೀಚ್ ಆದ್ವಿ. ಇಲ್ಲಿ ಸ್ವಲ್ಪ ವರ್ಕ್ಗಳಿದಾವ್ರಿ. ವರ್ಕ್ ಮುಗಿದಾದ್ಮೇಲೆ ನಾನು ನಿಮ್ಗೆ ಕನೆಕ್ಟ್ ಆಗ್ತೇನೆ. ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ, ನಾವು ಇಲ್ಲಿಂದ ಹೊರಡ್ತಾ ಇದ್ದೇವೆ. ಆಲ್ಮೋಸ್ಟ್ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ, ಟೈಮ್ ಇತ್ತು. ಅದಕ್ಕೆ ಇವಾಗ ಸಿದ್ಧಾರೂಢ ಮಠಕ್ಕೆ ಹೊರಡ್ತಿದ್ದೇವೆ ನಾವು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ದೇವಸ್ಥಾನವನ್ನು ರೀಚ್ ಆಗ್ತೇವೆ. ಭಾಳ ಅಂದ್ರೆ ಭಾಳ ನಿಯರ್ ಅದೇವು ನಾವು.
ಜಸ್ಟ್ ನಾವು ದೇವಸ್ಥಾನವನ್ನು ರೀಚ್ ಆದ್ವಿ. ಇವತ್ತು ಸೋಮವಾರ ಇರೋ ಕಾರಣ ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳ ದೇವಸ್ಥಾನಕ್ಕೆ ಬಂದಿದ್ದಾರೆ. ಕೈಕಾಲು ಮುಖಗಳನ್ನ ತೊಳ್ಕೊಂಡ ದರ್ಶನಕ್ಕೆ ಹೊರಡೋಣ್ರಿ ಇವಾಗ. ಆರೂಢರ ಜ್ಯೋತಿ ಇದೆ ರೀ ಇಲ್ಲೇ.
ಅಣ್ಣ ಬರ್ರಿ, ಮುಂದ್ ಬರ್ರಿ.
ಜಸ್ಟ್ ನಮ್ದು ದರ್ಶನ ಎಲ್ಲ ಮುಗೀತ್ರಿ. ನಾವು ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೇವೆ. ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಜನ ಭಕ್ತಾದಿಗಳು ಬಂದಿದ್ದಾರೆ. ಇವಾಗ ಪ್ರಸಾದ ಇರ್ತೈತ್ರಿ, ಸ್ವಲ್ಪ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೊರಡೋಣ. ಜಸ್ಟ್ ಪ್ರಸಾದನ ಸ್ವೀಕಾರ ಮಾಡೋಣ್ರಿ. ದೇವಸ್ಥಾನಕ್ಕೆ ಬಂದಾಯ್ತ್ರಿ, ಪ್ರಸಾದವನ್ನ ಸ್ವೀಕಾರನು ಮಾಡಿ ಆಯ್ತಾ. ಇವಾಗ ಮನೆಗೆ ಹೊರಡೋ ಸಮಯ ರೀ, ಮನೆಗೆ ಹೊರಡೋಣ ಇವಾಗ. ಆಟೋ ನೋಡೋಣ್ರಿ ಇವಾಗ, ಯಾವ್ದಾದ್ರು ಆಟೋ ಸಿಕ್ಕರೆ ಹತ್ಕೊಂಡು ಹೋಗ್ಬಿಡೋಣ. ವೇಟ್ ಮಾಡೋದು ಬಸ್ ಸಂಬಂಧ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತೈತಿ. ಇಷ್ಟೊಂದು ಆಟೋಗಳಿದಾವಿಲ್ಲ, ಕೇಳೋಣ ಯಾರಿಗಾದ್ರು. ಆಟೋಗೋಸ್ಕರ ವೇಟ್ ಮಾಡ್ತಿದ್ದೇವೆ, ನೋಡೋಣ ಯಾವ್ದಾದ್ರು ಆಟೋ ಕೇಳೋಣ ಇವಾಗ. ಫೈನಲಿ ಆಟೋ ಸಿಕ್ತ್ರಿ, ಹೋಗ್ತಿದ್ದೇವೆ. ನೋಡ್ರಿ ಇಂಡಿ ಪಂಪ್ ಯಾವ ಥರ ಇದೆ ಅಂತೇಳಿ. ನಮ್ದು ಸ್ಟಾಪ್ ಅಂತ ಹಿಡ್ಕೊಳ್ಳೋಣ ಇವಾಗ. ಜಸ್ಟ್ ನಾವು ಹೊಸ ಕ್ರಾಸ್ನ ರೀಚ್ ಆದ್ವಿ. ಇದೊಂದು ಸ್ವಲ್ಪ ತೊಗೊಂಡ್ಬಿಡೋಣ್ರಿ ಇವಾಗ. ಬಸ್ ಇದೆ ರೀ, ಹತ್ಕೊಳ್ಳೋಣ ಇವಾಗ. ಬಸ್ ಸಿಕ್ಕಿದೆ ರೀ, ನಾವು ರಿಟರ್ನ್ ಹೊಡ್ತಾ ಇದ್ದೇವೆ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ದು ಬಸ್ ಸ್ಟಾಪ್ ಬರ್ತೈತೆ, ಇಳ್ಕೊಳ್ಳೋಣ. ಜಸ್ಟ್ ನಾವು ಇಳ್ಕೊಂಡಿವ್ರಿ, ನಮ್ದು ಸ್ಟಾಪ್ ಅಂತ. ಮನೆಗೆ ಹೋಗಕ್ಕಿಂತ ಪೂರ್ವದಲ್ಲಿ ಒಂದು ಎರಡು ಎಳ್ನೀರು ಕುಡ್ಕೊಂಡು ಹೋಗ್ಬಿಡೋಣ್ರಿ. ನೀರು ಮಾತ್ರ ಸಂಪದ. ಜಸ್ಟ್ ನಾವು ಮನೆನ ರೀಚ್ ಆದೀವ್ರಿ. ಜಸ್ಟ್ ನಾವು ಮನೆಗೆ ಬಂದಾಗ ಫ್ರೆಶ್ ಅಪ್ ಆದೀವ್ರಿ. ಬರುವ ಮುಂದಿನ ದಿನಗಳಲ್ಲಿ ನಮ್ದು ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾವ. ಡಾಕ್ಯುಮೆಂಟ್ ರೆಡಿ ಮಾಡೋಣ ಇವಾಗ. ಆಲ್ಮೋಸ್ಟ್ ಇಷ್ಟೊತ್ತು ಅಪ್ಕಮಿಂಗ್ ಪ್ರಾಜೆಕ್ಟ್ ಡಾಕ್ಯುಮೆಂಟ್ ರೆಡಿ ಮಾಡೋದೈತ್ರಿ. ಆಲ್ಮೋಸ್ಟ್ ಆಲ್ ಆಗಿದೆ. ಕೆಲವೊಂದು ಫೈನ್ ಟ್ಯೂನ್ ಮಾಡೋದಿದೆ, ಫೈನ್ ಟ್ಯೂನ್ ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿದೆ ಲಂಚ್ ಟೈಮ್ ಇದೆ. ಟೈಮ್ ಇವಾಗ 2 ಗಂಟೆ 42 ನಿಮಿಷ. ಊಟ ಮಾಡ್ಕೊಂಬರೋಣ ರೀ. ಅದಾದ್ಮೇಲೆ ಹೋಗಿ ಕಂಟಿನ್ಯೂ ಮಾಡೋಣ. ಏಮ ವಾಟ್ಸಪ್ ಸ್ಟಾರ್ಟ್ ಮಾಡೋಣ ರೀ ಊಟ ಇವಾಗ. ನಮ್ಮ ತಂದೆಯವ್ರು ಆಲ್ರೆಡಿ ಸ್ಟಾರ್ಟ್ ಮಾಡ್ತಾರೆ, ನಾವು ಮಾಡೋಣ ಇವಾಗ. ಊಟ ಸ್ಟಾರ್ಟ್ ಮಾಡೋಣ ಇವಾಗ. ನಥಿಂಗ್ ಸ್ಪೆಷಲ್, ರೊಟ್ಟಿ ಪಲ್ಯ ಅನ್ನ ಸಾಂಬಾರು. ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋಣ ಇವಾಗ. ಜಸ್ಟ್ ನಮ್ದು ಊಟ ಐತ್ರಿ. ರಿಮೈನಿಂಗ್ ವರ್ಕ್ನ ಕಂಟಿನ್ಯೂ ಮಾಡೋಣ. ಆಲ್ಮೋಸ್ಟ್ ಮೊದಲನೇ ಹಂತದ ಸ್ಕ್ರಿಪ್ಟ್ ಕಂಪ್ಲೀಟ್ ಆಗಿದೆ ರೀ. ಟೈಮ್ ತುಂಬ ಹೊತ್ತಾಯಿತು. ಟೈಮ್ ಇವಾಗ ಸಂಜೆ 6 ಗಂಟೆ ಆಗಿದೆ. ಏನಪ್ಪ ಅಂತಂತಂದ್ರೆ ನಾವು ಡೈರೆಕ್ಟರ್ ಸರ್ಗೆ ಮಾತಾಡ್ತಿದ್ದೇವೆ ಅಪಾಯಿಂಟ್ಮೆಂಟ್ ಸಂಬಂಧ. ಬಟ್ ಡೈರೆಕ್ಟರ್ ಸರ್ ಅವೈಲೇಬಲ್ ಇಲ್ಲ ಈ ವೀಕ್. ಏನು ಮಾಡ್ತೀರಿ, ಈ ಥರ ಸಮಸ್ಯೆಗಳಾಗಿದೆ ನೋಡಿರಿ. ಟೀ ಟೈಮ್ ಇದೆ, ಟೀ ತೊಗೊಂಬರೋಣ.
ಟೀ ಮಾಡಿ ತುಂಬ ಹೊತ್ತಾಯ್ತು ಅನ್ಸುತ್ತೆ, ಟೀ ತಣ್ಣಗಾಗ್ಬಿಟ್ಟಿದೆ. ಜಸ್ಟ್ ನಮ್ಮದು ಟೀ ಕುಡಿದು ಮುಗಿತ್ರಿ. ಹಾಗೆ ಒಂದು ರೌಂಡ್ ವಾಕ್ ಹೋಗೋಣ ಮೇಲ್ಗಡೆ. ದಿನಗಳು ಟೈಮ್ಗಳು ಹೆಂಗೆ ಹೋಗ್ತಾವ ಅಂತಲೇ ಗೊತ್ತಾಗ್ತಿಲ್ಲ ನೋಡ್ರಿ. ಆಲ್ಮೋಸ್ಟ್ ಇದು ಸೂರ್ಯಾಸ್ತವಾಗಿದೆ, ಇನ್ನೇನು ಕತ್ಲಾಗೋ ಸಮಯ ಇದೆ. ಮೋಡಗಳು ಎಷ್ಟು ತಿಳಿಯಾಗಿದಾವೆ ನೋಡ್ರಿ. ಬೆಳಗ್ಗೆ ನಾವು ಡೈರೆಕ್ಟರ್ ಸರ್ ಫೋನ್ ಮಾಡಿದ್ದೇವೆ ರೀ, ಬಟ್ ಏನು ಮಾಡ್ತೀರಿ, ಅವ್ರು ಟೈಮ್ ಸಿಗ್ಬೇಕಂತಂತಂದ್ರೆ ಇನ್ನೆಷ್ಟು ಜನ ವೇಟ್ ಮಾಡ್ಬೇಕೇನಪ್ಪ. ಬಡ ಬಡ ಟೈಮ್ ಕೊಟ್ರಂತಂದ್ರೆ ಶೆಡ್ಯೂಲ್ ಫಿಕ್ಸ್ ಮಾಡ್ಕೊಂಡು ಬಡ ಬಡ ಇಂಟರ್ವ್ಯೂ ಮುಗಿಸ್ಬಿಡಕ್ಕೆ ಬರ್ತೈತೆ. ಇಲ್ಲಪ್ಪ ಅಂತಂದ್ರೆ ಮತ್ತೆ ಫಾಲೋ ಅಪ್ ಮಾಡ್ಬೇಕು ನೋಡ್ರಿ. Resource persons, high level knowledgeable persons ಏನಿದಾರಲ್ಲ ರೀ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಇವ್ರು ಕಾಂಟ್ಯಾಕ್ಟ್ ಮಾಡಿದಾದ್ಮೇಲೆ ಅವ್ರು ಟೈಮ್ ಸ್ಲಾಟ್ ಫಿಕ್ಸ್ ಮಾಡೋದು ಏನಿದೆ ಅಲ್ರಿ, ಭಾಳ ಭಾಳ ಕಷ್ಟ ಅದ. ಈಸಿಯಾಗಿ ಸಿಗಂಗಿಲ್ಲ ರೀ ಅವ್ರು, ಸಿಕ್ಕರೆ ಮಾತ್ರ ಚೆನ್ನಾಗಿರ್ತೈತಿ. ಮತ್ತು ನಾವು ಆಲ್ಮೋಸ್ಟ್ ಫುಲ್ ಫ್ಲೆಡ್ಜಾಗಿ ಬ್ಯಾಕ್ ಟು ವರ್ಕ್ ಬಂದಿದ್ದೇವೆ. ಇಲ್ಲಪ್ಪ ಅಂತಂದ್ರೆ ಕೆಲವು ಕಾರಣಾಂತರಗಳಿಂದ ಏನಾದರೂ ಒಂದು ರೀಸನ್ನಿಂದ ಎಲ್ಲ ಕ್ಯಾನ್ಸಲ್ ಆಗ್ತಾನೆ ಇದ್ವು ರೀ. ಅದರ ಸಂಬಂಧ ಇಷ್ಟು ದಿನ ಡಿಲೇ ಆಗ್ತಾ ಬಂತು. ಇನ್ನು ಮುಂದೆ ಪ್ರಾಪರಾಗಿ ಟೈಮ್ ಫಿಕ್ಸ್ ಮಾಡ್ಕೊಂಡು, ಪ್ರಾಪರಾಗಿ ಶೆಡ್ಯೂಲ್ ಮಾಡ್ಕೊಂಡು, ಪ್ರಾಪರಾಗಿ ಎಕ್ಸಿಕ್ಯೂಟ್ ಮಾಡ್ಬೇಕು ಅಂದ್ಕೊಂಡಿದ್ದೇವೆ. ಆಲ್ಮೋಸ್ಟ್ ಅಲ್ಲ ಮಾತಾಡ್ತಾ ಮಾತಾಡ್ತಾ ನಮ್ಮದು ವಾಕ್ ಮುಗೀತ್ರಿ, ಕತ್ಲೂ ಆಗಿ ಹೋಯ್ತು ನೋಡಿರಿ. ಕೆಳಗಡೆ ಹೊಡ್ರನ್ರಿ ಇವಾಗ. ಆಲ್ಮೋಸ್ಟ್ ಟೈಮ್ ಇವಾಗ ಸಂಜೆ 7 ಗಂಟೆ ಆಗಿದೆ ರೀ. ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕು, ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಹಿಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.